ನನ್ನ ಯಶಸ್ಸಿಯಲ್ಲಿ ಗೋಡೆ ನೋಡ್ಬೇಡ ನೋಡ್ಬೇಡ ಅಂತ. ಅಮ್ಮ, ಇವತ್ತು ನಾನು ನೋಡ್ಕೊಂಬರ್ತೀನಿ. ಅಮ್ಮನು ನೋಡ್ಬೇಡ.
ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋನ ಸಂಜೆಯಿಂದ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋನ ಎರಡು ಭಾಗವಾಗಿ ನಾನು ನಿಮ್ಗಳ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಬೆಳಗ್ಗೆಯಿಂದ ಧೂಳು ಹೊಡೆದಿರೋ ಅಂಥದ್ದು, ಅಂದರೆ ಮನೆಯೆಲ್ಲ ಕ್ಲೀನ್ ಮಾಡಿರೋ ಅಂಥ ಒಂದು ವಿಡಿಯೋನ ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ. ಸಂಜೆಯಿಂದ ಶುರು ಮಾಡಿರುವಂತಹ ವಿಡಿಯೋ ಇದು. ಸೊ ಎರಡನ್ನೂ ಒಟ್ಟಿಗೆ ಮಾಡೋಣ ಅಂತ ನೋಡಿದ್ರೆ ತುಂಬ ಲಾಂಗ್ ಆಯಿತು. ಇವಾಗ ನೋಡೋರ್ಗು ಕೂಡ ಬೋರ್ ಅನ್ನಿಸ್ಬಾರ್ದು ಅಲ್ವಾ? ಸೊ ಹಾಗಾಗಿ ಸೊ ಎರಡು ಪಾರ್ಟಾಗಿ ನಾನು ವಿಡಿಯೋನ ನಾನು ನಿಮ್ಗಳ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವಾಗಲೇ ಹತ್ತು ನಿಮಿಷ ಇರೋಂಥ ವಿಡಿಯೋನೇ ಜಾಸ್ತಿ ಯಾರು ನೋಡ್ತಾ ಇಲ್ಲ, ಒಂದು ಐವತ್ತು ಅರವತ್ತು ನೂರು ಜನ ಅಷ್ಟೇ ನೋಡ್ತಾ ಇರೋದು. ಇನ್ನು ಲಾಂಗ್ ಆಯಿತು ಅಂತ ಅಂದರೆ ಅಷ್ಟೊಂದು ಯಾರು ನೋಡ್ತಾರೆ ಅಂತ ಸ್ಕಿಪ್ ಮಾಡಬಾರ್ದು ಅಲ್ವಾ? ಸೊ ಹಾಗಾಗಿ ಎರಡು ಪಾರ್ಟಾಗಿ ನಾನು ಮಾಡ್ತಾಯಿದ್ದೀನಿ. ಸೊ ನೋಡೋರ್ಗು ಬೋರ್ ಆಗಬಾರ್ದು. ಇನ್ನು ತರಕಾರಿ ಎಲ್ಲನೂ ತೊಗೊಂಬಂದಿದ್ರು. ಅಂದರೆ ಹದಿನೈದು ದಿವಸದಿಂದ ಅಮ್ಮನ ಮನೆಗೆ ಹೋಗಿದ್ವಲ್ಲ, ಸೊ ಹಾಗಾಗಿ ಮನೆಯಲ್ಲಿ ಎಲ್ಲ ತರಕಾರಿಗಳಿಗೂ ಕೂಡ ಖಾಲಿಯಾಗಿತ್ತು. ತರಕಾರಿ ಎಲ್ಲ ತೊಗೊಂಬಂದಿದ್ದು ನಾನು ಜೋಡಿಸ್ಕೊಂಡಿದ್ದೆ. ಇನ್ನು ಇವಾಗ ರಾತ್ರಿ ಊಟಕ್ಕೆ ತರಕಾರಿ ಸಾಂಬಾರು ಮತ್ತು thonde kayi palya ಹಾಗೆಯೇ ರೈಸ್ ಮಾಡ್ಕೊತಾ ಇದ್ದೀನಿ. ಇವತ್ತಂತೂ ಫುಲ್ಲು ಮನೆ ಕ್ಲೀನಿಂಗ್ ಆಯಿತು. ಸೊ ಹಬ್ಬಗಳಿಗೆಲ್ಲ ಕ್ಲೀನ್ ಮಾಡ್ತೀವಲ್ಲ, ಆ ರೀತಿ ಫುಲ್ ಡೀಪಾಗಿಯೇ ಕ್ಲೀನ್ ಮಾಡಿದ್ದೀನಿ. ಇನ್ನು ಮತ್ತೆ ಹಬ್ಬಕ್ಕೆ ಅಂತ ಅಮ್ಮನ ಮನೆಗೆ ಹೋಗಬೇಕು. ಸೊ ಹಾಗಾಗಿ ಇವಾಗಲೇ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಹೋಗಬೇಕಾದ್ರೆ ಮುಚ್ಚಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡಿ ಎಲ್ಲದನ್ನು ಕೂಡ ಎತ್ತಿಟ್ಟಿದ್ದೀನಿ. ಇವಾಗ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾನು ಯೂಸ್ ಮಾಡ್ಕೊತಾ ಇದ್ದೀನಿ ಪಾತ್ರೆ ಎಲ್ಲನೂ ಕೂಡ. ಇನ್ನು ಇವತ್ತು ನಮ್ಮನೆಯವರು ಬೇಗ ಬಂದಿದ್ದರು. ನಾರ್ಮಲಾಗಿ ಯಾವಾಗ್ಲೂ ಕೂಡ ಲೇಟೇನೆ, ಅಂದರೆ ಒಂದು ಎಂಟೂವರೆ ಮೇಲೇ ಬರ್ತಾ ಇದ್ದಿದ್ದು. ಸೊ ಇವತ್ತು ಸ್ವಲ್ಪ ಬೇಗ ಬಂದಿದ್ದರು, ಹೊರಗಡೆ ಎಲ್ಲೂ ಹೋಗಿಲ್ಲ ಅಂತ ಅನಿಸುತ್ತೆ. ಸೊ ಹಾಗಾಗಿ ಇನ್ನು ತರಕಾರಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ನನ್ನ ಮಗಳು ನಾನು ಅಡುಗೆ ಮಾಡ್ತೀನಿ ಅಂತ ಆಟ ಮಾಡ್ಕೊಂಡು ಕೂತಿದ್ದಾಳೆ. ನಾನು ಇಸ್ತೀನಿ, ನಾನು ಅಡುಗೆ ಮಾಡ್ತೀನಿ, ನಾನು ರೆಡಿ ಮಾಡ್ತೀನಿ ಅಂತ ಹೇಳಿಬಿಟ್ಟು ಸೊ ಅವಳನ್ನ ನಿಭಾಯಿಸ್ಕೊಂಡು ನಾನಿಲ್ಲಿ ಎಲ್ಲದನ್ನು ಕೂಡ ಹೆಚ್ಕೊತಾ ಇದ್ದೀನಿ. ಇವತ್ತು ಮಸಾಲೆ ಏನು ರುಬ್ದೇನೆ ತರಕಾರಿ ಸಾಂಬಾರನ್ನ ಮಾಡ್ಕೊತಾ ಇದ್ದೀನಿ, ಜೊತೆಗೆ ಪಲ್ಯ ಅಂತ ತೊಂಡೆಕಾಯಿ ಪಲ್ಯನ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ತೊಗೊಂಡಿರುವಂಥ ತರಕಾರಿಗಳು ಯಾವುದನ್ನು ಕೂಡ ವೇಸ್ಟ್ ಆಗಬಾರ್ದಲ್ವ, ಸೊ ಹಾಗಾಗಿ ಇನ್ನು ನಾವಿಲ್ಲಿ ಇನ್ನೂ ಒಂದು ಎರಡರಿಂದ ಮೂರು ದಿನ ಅಷ್ಟೇ ಇರೋದು. ಇವಾಗ ತಂದಿರೋ ತರಕಾರಿ ಎಲ್ಲ ವೇಸ್ಟ್ ಆಗಬಾರ್ದು ಅಂತ ಅಂದರೆ ನಾವು ಈ ರೀತಿ ಏನಾದರೂ ಮಾಡ್ಕೋಬೇಕಾಗುತ್ತೆ. ಸೊ ಹಾಗಾಗಿ ತರಕಾರಿನ ಸಾಂಬಾರು ಮಾಡಿಕೊಂಡು ಪಲ್ಯನ ಮಾಡ್ಕೊತಾ ಇದ್ದೀನಿ. ಇನ್ನು ಮಸಾಲೆ ರುಬ್ಬೋದಕ್ಕೆ ಅಂತ ಅಂದರೆ ತೆಂಗಿನಕಾಯಿ ಇರಲಿಲ್ಲ. ಸೊ ಇವಾಗೆಲ್ಲ ತೆಂಗಿನಕಾಯಿ ರೇಟ್ ಜಾಸ್ತಿ ಆಗಿರೋದ್ರಿಂದ ತೆಂಗಿನಕಾಯಿ ತೊಗೊಂಬಂದಿರಲಿಲ್ಲ. ಇನ್ನು ಊರಿಗೆ ಹೋದರೆ ಊರಿಂದ ತೊಗೊಂಬಂದರೆ ಆಗುತ್ತೆ ಅಂತ ಹೇಳಿ ನಾವು ಹಾಗೇ ಮಾಡ್ಕೊತಾ ಇದ್ದೀನಿ.
ಮನೆ ಕ್ಲೀನಿಂಗ್ ಅಂತ ಬಂದರೆ ತುಂಬಾ ಕಷ್ಟ ಮನೆ ಕ್ಲೀನ್ ಮಾಡೋದು. ಸೊ ನಾರ್ಮಲಾಗಿ ನಾವು ಯಾವಾಗಲೂ ಡೈಲಿ ಮನೇಲಿ ಇರ್ತೀವಿ ಅಂತ ಅಂದರೆ ಇಷ್ಟೊಂದು ಕಷ್ಟ ಅಂತ ಅನಿಸೋದಿಲ್ಲ. ಸೊ ಇನ್ನು ಹೊರಗಡೆ ಎಲ್ಲಾದರೂ ಅಂದರೆ ಇವಾಗ ಊರುಗಳಿಗೆಲ್ಲಾದರೂ ಹೋಗಿ ತುಂಬ ದಿನ ಇದ್ದು ಬಂದ್ವಿ ಅಂತ ಅಂದರೆ ಮನೆಯೆಲ್ಲ full clean ಮಾಡೋ ಅಷ್ಟರೊಳಗಡೆ ಸಾಕು ಅಂತ ಅನ್ನಿಸ್ಬಿಡುತ್ತೆ. ಸೊ ಇಲ್ಲೇ ಇದ್ವಿ ಅಂತ ಅಂದರೆ ನಾವು ಡೈಲಿ ಕ್ಲೀನ್ ಮಾಡ್ಕೊತಾ ಇರ್ತೀವಿ, ಅಷ್ಟು ಗಲೀಜಾಗಿದೆ ಅಂತ ಅನಿಸೋದಿಲ್ಲ. ಸೊ ಡೈಲಿ ಕ್ಲೀನ್ ಮಾಡ್ತಾ ಇರ್ತೀವಲ್ವ, ಸೊ ಹಾಗಾಗಿ ಇವಾಗ ಇನ್ನು ಶುಕ್ರವಾರ ಮತ್ತು ಪೂಜೆ ದಿನಗಳಲ್ಲೆಲ್ಲ ಅವಾಗವಾಗನೇ ಕ್ಲೀನ್ ಮಾಡ್ಕೊತಾ ಇರ್ತೀವಿ. ಇನ್ನು ಹೀಗೆ ಹೊರಗಡೆ ಅಂದರೆ ಊರಿಗೆಲ್ಲಾದರೂ ಹೋದ್ವಿ ಅಂತ ಅಂದರೆ ಒಂದು ವಾರ ಹದಿನೈದು ದಿವಸ ಬಂದಿಲ್ಲ ಅಂತ ಅಂದರೆ ಮನೆಯೆಲ್ಲ ಫುಲ್ಲು ಗಲೀಜಾಗಿರುತ್ತೆ. ಸೊ ಮೋಲ್ಡ್ ಮನೆಗಳಿಗಿಂತ ಅಂದರೆ ಇವಾಗ ಆರ್ ಸಿ ಸಿ ಮನೆಗಳಿಗಿಂತ ಹಂಚಿನ ಮನೆಗಳಲ್ಲಿ ಧೂಳು ಸಾಮಾನ್ಯ ಇದ್ದೇ ಇರುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ಹೋಗುವಾಗ ಹೋಗಬೇಕು, ಬರುವಾಗ ಬರಬೇಕು, ಕ್ಲೀನ್ ಮಾಡ್ಕೊಳ್ಳುವಾಗ ಕ್ಲೀನ್ ಮಾಡ್ಕೊಳ್ಳೇಬೇಕಾಗುತ್ತೆ. ಸೊ ಹಾಗಾಗಿ ಇನ್ನು ನನ್ನ ಮಗಳನ್ನ ಬೆಳಗ್ಗೆಯಿಂದ ಅಂಗನವಾಡಿಗೆ ಕಳಿಸಿದೆ. ಅದರಿಂದ ನನಗೆ ಇವತ್ತು ಕೆಲಸ ರಿಸ್ಕ್ ಅಂತ ಅನ್ನಿಸ್ಲಿಲ್ಲ. ಇಲ್ಲ ಅಂದಿದ್ರೆ ತುಂಬಾ ಕಷ್ಟ ಆಗ್ತಾಯಿತ್ತು. ಅವಳನ್ನೂ ಜೊತೆಗೆ ಮೇಂಟೈನ್ ಮಾಡಿಕೊಂಡು ನಾನು ಕೆಲಸ ಎಲ್ಲ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇರಲಿಲ್ಲ. ಇನ್ನು ಸ್ವಲ್ಪ ಕೆಲಸನ ನಾನು ಉಳಿಸ್ಕೋಬೇಕಾಗಿತ್ತು, ಅಂದರೆ ಇವಾಗ ನಾಳೆಗೆ ಮಾಡ್ಕೊಳ್ಳೋ ಥರ ಬಿಡಬೇಕಾಗಿತ್ತು. ಅವಳು ಅಂಗನವಾಡಿಗೆ ಹೋಗಿರೋದ್ರಿಂದ ನನಗೆ ಕೆಲಸ ಎಲ್ಲ ಮಾಡ್ಕೊಳ್ಳೋದಕ್ಕೆ ಆರಾಮಂತ ಅನ್ನಿಸ್ತು. ಇನ್ನು ಮನೆ ಧೂಳು ಹೊಡೆದಿದ್ದು, ಪಾತ್ರೆ ತೊಳೆದಿದ್ದು, ಶೆಲ್ಫೆಲ್ಲ ಕ್ಲೀನ್ ಮಾಡಿದ್ದು, ಗೋಡೆ ಎಲ್ಲ ಕ್ಲೀನ್ ಮಾಡಿದ್ದು, ಇನ್ನು ಪಾತ್ರೆ ಎಲ್ಲ ಜೋಡಿಸ್ಕೊಂಡಿದ್ದು, ಅದೆಲ್ಲ ನನಗೆ ಇವತ್ತಿನ ಕೆಲಸಗಳಲ್ಲಿ ಮುಗೀತು. ಇನ್ನು ಬಟ್ಟೆ ಎಲ್ಲ ತೊಳೆಯೋದಿತ್ತು, ಅದನ್ನೆಲ್ಲ ನಾನು ಹಾಗೆಯೇ ಎತ್ತಿಟ್ಟಿದ್ದೀನಿ. ಬಿಂದಿಗೆಯಿಂದ ನೀರು ಎತ್ತಾಕಿ ವಾಷಿಂಗ್ ಮಿಷಿನಲ್ಲಿ ಬಟ್ಟೆನ ತೊಳೆಯೋಕ್ಕೆ ನನಗೆ ಕಷ್ಟ ಅಂತ ಅನಿಸುತ್ತೆ. ಸೊ ಹಾಗಾಗಿ ನೀರು ಬರುವಾಗ ನಾನು ಟೈಮ್ನ ನೋಡಿಕೊಂಡು ಆ ವಾಷಿಂಗ್ ಮಿಷಿನ್ಗೆ ಬಟ್ಟೆನ ಹಾಕ್ತೀನಿ. ಇನ್ನು ತೀರಾ ಕೊಳೆ ಆಗಿದೆ ಅನ್ನೋ ಅಂಥದ್ದನ್ನು ಮಾತ್ರ ಕೈಯಲ್ಲಿ ತೊಳಿತೀನಿ. ಇವಾಗ ಗಂಡಸ್ರುಗಳು ಕೆಲಸ ಮಾಡ್ತಿದ್ದಾರೆ ಅಂತಂದರೆ ಅವ್ರ ಬಟ್ಟೆಗಳು ಸ್ವಲ್ಪ ಗಲೀಜಾಗೇ ಇರುತ್ತೆ. ಸೊ ಅಂಥದ್ದನ್ನು ತುಂಬ ಗಲೀಜಾಗಿದೆ ಅನ್ನೋ ಅಂಥದ್ದನ್ನು ಕೈಯಲ್ಲಿ ತೊಳೆದಾಕ್ತೀನಿ. ಎಲ್ಲದನ್ನು ಕೂಡ ನನಗೆ ಕೈಯಲ್ಲಿ ತೊಳೆಯೋಕ್ಕಾಗಲ್ಲ. ಸೊ ಹಾಗಾಗಿ ವಾಷಿಂಗ್ ಮಿಷಿನ್ಗೆ ಹಾಕ್ತೀನಿ. ಇನ್ನು ನೀರು ಬರುವಾಗ ನಾನು ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕ್ತೆ ಅಂತ ಅಂದರೆ ನನಗೆ ತುಂಬಾ ಉಪಯೋಗ ಆಗುತ್ತೆ. ಸೊ ಯಾಕೆ ಅಂತಂದರೆ ನನಗೆ ಬಿಂದಿಗೆ ಎಲ್ಲ ಎತ್ತೋಡೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಇನ್ನು ಜಾಲ್ಸೋದಕ್ಕೂ ಕೂಡ ಅಷ್ಟೇ ನಾನು ಪೈಪ್ ಹಾಕಿ ನೀರನ್ನ ಇಟ್ಕೊತೀನಿ. ಹಾಗಾಗಿ ನೀರು ಬರೋ ಟೈಮ್ನ ನಾನು ನೋಡಿಕೊಂಡು ಬಟ್ಟೆನ ತೊಳೆಯೋದಕ್ಕೆ ಅಂತ ಹಾಕ್ತೀನಿ. ಇನ್ನು ಟೋಟಲಿ ಇವತ್ತು ಮನೆಯೆಲ್ಲ ಕ್ಲೀನಾಗಿದೆ. ಬಟ್ಟೆ ತೊಳೆಯೋ ಒಂದು ಕೆಲಸನ ಮಾತ್ರ ನಾನು ಹಾಗೇ ಉಳಿಸ್ಕೊಂಡಿದ್ದೀನಿ. ನಾಳೆ ಏನಾದರೂ ನೀರು ಬಿಟ್ಟರು ಅಂತ ಅಂದರೆ ನಾಳೆ ಆ ಕೆಲಸನೂ ಕಂಪ್ಲೀಟ್ ಆಗುತ್ತೆ. ಸೊ ಕೆಲಸ ಎಲ್ಲ ಕಂಪ್ಲೀಟ್ ಆಯಿತು ಅಂತ ಅಂದರೆ ನಾಳೆ ಸಂಜೆ ಇಲ್ಲ ಅಂತ ಅಂದರೆ ನಾಡಿದ್ದು ಬೆಳಗ್ಗೆ ಅಮ್ಮನ ಮನೆಗೆ ಹೋಗ್ತೀನಿ. ಸೊ ಅಲ್ಲೂ ಕೂಡ ಹಬ್ಬ ಅಲ್ವಾ, ಸೊ ಹಾಗಾಗಿ ಇನ್ನು ಹಬ್ಬಕ್ಕೆ ಅಂತ ಹೋದರೆ ಅಲ್ಲಿ ಜಾಸ್ತಿ ದಿನ ಉಳ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ಒಂದು ಎರಡು ದಿನ ಇದ್ಬಿಟ್ಟು ಬರ್ತೀವಿ. ಇನ್ನು.
ಮಹಾತ್ಮ ರಾಘವೇಂದ್ರ ಸ್ವಾಮಿ, ಮಹಾತ್ಮ ರಾಘವೇಂದ್ರ ಸ್ವಾಮಿ. ಅವ್ರು ಅಲ್ಲೇ ಅವ್ರೆ. ನಮ್ಮ ಮಾಮಿ ಇಲ್ಲೇ ತುಂಬ್ಕೊತಿದ್ರು.
ಇನ್ನು ತರಕಾರಿ ಎಲ್ಲ ಹೆಚ್ಚಿ ಅಡುಗೆ ಮಾಡೋದಕ್ಕೆ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ನನ್ನ ಮಗಳು ದೇವ್ರ ಫೋಟೋ, ದೇವ್ರದ್ದು ವಿಗ್ರಹ ಎಲ್ಲ ಇಟ್ಕೊಂಡು ಆಟ ಆಡ್ತಾ ಇದ್ದಾಳೆ. ಸೊ ನನ್ನ ಕೇಳ್ತಿದ್ದಾಳೆ ಎಲ್ಲದನ್ನು ಕೂಡ. ನಾನು ಅದನ್ನು ಅವಳಿಗೆ ಹೇಳ್ತಾ ಹೇಳ್ತಾ ನನ್ನ ಕೆಲಸನ ನಾನು ಮಾಡ್ಕೊತಾ ಇದ್ದೀನಿ. ಕೆಲವೊಂದೊಂದು ಟೈಮು ಓದ್ಕೊಡೋದನ್ನು ಕೂಡ ಅಷ್ಟೇ, ಕೆಲಸ ಮಾಡ್ತಾ ಮಾಡ್ತಾನೆ ಅವಳಿಗೆ ಓದ್ಕೊಡ್ತೀನಿ. ನಮಗೆ ಗೊತ್ತಿರೋ ಅಂಥದ್ದನ್ನು ನಾನು ಅಡುಗೆ ಮಾಡುವಾಗ ಅಥವಾ ಇನ್ನೇನಾದರೂ ಕೆಲಸ ಮಾಡುವಾಗ ಅವಳಿಗೆ ಓದ್ಕೊಡ್ತೀನಿ. ನಮಗೆ ಏನು ಗೊತ್ತಿರುತ್ತೆ ಅದನ್ನು ನಾನು ಹೇಳ್ಕೊಡ್ತೀನಿ ಅವಳಿಗೆ. ಸೊ ಏನು ಅಂದರೆ ಇವಾಗ ನಾವು ಚಿಕ್ಕ ವಯಸ್ಸಿಂದ ಏನೇನೆಲ್ಲ ಕಲ್ತಿದ್ವಿ ಅಂಥದ್ದನ್ನೆಲ್ಲ ನಾನು ಅವಳಿಗೆ ಹೇಳ್ಕೊಡ್ತೀನಿ. ಆಲ್ರೆಡಿ ಅವಳು ಕಲ್ತಿದ್ದಾಳೆ. ಸೊ ಅವಳಿಗೆ ಖುಷಿ ಆಗುತ್ತೆ. ಮತ್ತು ಅದು ಸ್ಟೋರಿ ಹೇಳೋದು ಅಂತಂದರೆ, ಆ ಸ್ಟೋರಿ ಕೇಳಿಸ್ಕೊಳ್ಳೋದು ಅಂದರೆ ಅವಳಿಗೆ ತುಂಬಾ ಇಷ್ಟ. ಸೊ ಮಲಗುವಾಗೆಲ್ಲ ಸ್ಟೋರಿನ ಕೇಳಿಸ್ಕೊತಾಳೆ. ಇನ್ನು ಈ ರೀತಿ ಅಡುಗೆ ಎಲ್ಲ ಮಾಡ್ತಾಯಿದ್ದೀನಿ ಅಂತ ಅಂದರೆ ಅದು ಇದು ಎಳೆದು ಚೇಷ್ಟೆನ ಮಾಡ್ತಾಳೆ. ಸೊ ಹಾಗಾಗಿ ನಾನು ಈ ರೀತಿ ಅಭ್ಯಾಸನ ಮಾಡಿದ್ದೀನಿ. ಸೊ ಎಲ್ಲ ಟೈಮಲ್ಲೂ ಕೇಳಲ್ಲ, ಕೆಲವೊಂದೊಂದು ಟೈಮಲ್ಲಿ ನಾನು ಏನಾದರೂ ಹೇಳ್ಕೊಡ್ಬೇಕಾದ್ರೆ ಅವಳು ಇಂಟ್ರೆಸ್ಟ್ ಕೊಟ್ಟು ಕೇಳ್ತಾಳೆ. ಸೊ ಖುಷಿ ಆಗುತ್ತೆ. ಹೀಗೆ ಮಾಡಲಿಲ್ಲ ಅಂತಂದರೆ ತುಂಬಾ ಚೇಷ್ಟೆನ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಈ ರೀತಿ ಅಭ್ಯಾಸನ ಮಾಡಿದ್ದೀನಿ. ಈ ನಡುವೆ ಅದನ್ನು ಕೂಡ ಕಡಿಮೆ ಆಗ್ತಾ ಇದೆ. ಬೆಳೀತಾ ಬೆಳೀತಾ ಮಕ್ಳುಗಳು ಚೇಂಜ್ ಆಗ್ತಾ ಹೋಗ್ತಾರೆ. ಸೊ ಅವಳು ಕಲಿತಾಳೋ ಬಿಡ್ತಾಳೋ ಗೊತ್ತಿಲ್ಲ, ಒಟ್ಟು ನಾನು ಏನೇ ಹೇಳ್ಕೊಟ್ರು ಕೂಡ, ನಾನು ಏನೇ ಓದ್ಕೊಡ್ತಾ ಇದ್ದೀನಿ ಅಂದ್ರೂ ಕೂಡ ಅವಳು ಹೇಳ್ತಾಳೆ. ಸೊ ಆ ಒಂದು ಕಾರಣಕ್ಕೆ ನಾನು ಈ ಒಂದು ಅಭ್ಯಾಸನ ಮಾಡಿರುವಂಥದ್ದು. ಇನ್ನು ಕೆಲವು ಮಕ್ಕಳು ಹೇಳ್ಕೊಟ್ಟಿದ್ದೀನಿ ಹೇಳೋದಿಲ್ಲ, ಆಪೋಸಿಟಾಗಿ ಮಾತಾಡ್ತಾರೆ, ಇಲ್ಲ ಆಟದ ಕಡೆಗೆ ಇಂಟ್ರೆಸ್ಟ್ ತೋರಿಸ್ತಾರೆ. ಇವಳು ಆಟನ ಆಡ್ತಾಳೆ, ಬಟ್ ಏನಾದರೂ ಒಂದು ಹೇಳ್ಕೊಡ್ತಿದ್ದಾರೆ ಅಂತ ಅಂದಾಗ ಅವಳು ಕಲಿತಾಳೋ ತಲೆ ಒಳಗಡೆ ಇಟ್ಕೊತಾಳೋ ಅದು ಸೆಕೆಂಡ್ರಿ. ಬಟ್ ನಾನು ಏನಾದರೂ ಒಂದು ಹೇಳ್ಕೊಡ್ತಾ ಇದ್ದೀನಿ ಅಂತ ಅಂದರೆ ಅವಳು ಬಾಯಿ ಬಿಟ್ಟು ಹೇಳ್ತಾಳೆ. ಸೊ ನನಗೂ ಹೇಳ್ಕೊಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಸೊ ಹಾಗಾಗಿ ಈ ಒಂದು ಅಭ್ಯಾಸನ ಮಾಡ್ಕೊಂಡಿದ್ದೀನಿ. ಫೋನ್ ಸರಿ ಇರಲಿಲ್ಲ ಅನ್ನೋ ಒಂದು ಕಾರಣದಿಂದ, ಹಾಗೆಯೇ ನನ್ನ ಮಗಳಿಗೆ ಹುಷಾರಿರಲಿಲ್ಲ ಅನ್ನೋ ಒಂದು ಕಾರಣದಿಂದ ನಾನು ಇಷ್ಟು ದಿನ ಕಂಟಿನ್ಯೂಯಸ್ ಆಗಿ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕಾಗಿರಲಿಲ್ಲ, ಮತ್ತು ವೀಡಿಯೋನೂ ಮಾಡ್ಕೊಳ್ಳೋದಕ್ಕಾಗಿರಲಿಲ್ಲ. ಇವಾಗ ಸ್ವಲ್ಪ ದಿನದಿಂದ ವೀಡಿಯೋನ ಮಾಡಿಕೊಂಡು ಅಪ್ಲೋಡ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಸೊ ಇದನ್ನು ಹೀಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಸೊ ನನಗೆ ತುಂಬ ಅಂದರೆ ತುಂಬಾ ಮುಖ್ಯ ಫ್ರೆಂಡ್ಸ್ ನಿಮ್ಗಳ ಸಪೋರ್ಟು. ಈ ರೀತಿ ವಿಡಿಯೋ ಎಲ್ಲ ಮಾಡ್ಕೊಳ್ಳೋದು ನಾನು ನೋಡಿ ನನ್ನ ಮಗಳು ತುಂಬ ದಿನವೇ ಆಗಿತ್ತು. ಸೊ ಇವಾಗ ನೋಡ್ತಾ ಇದ್ದಾಳೆ, ಅಂದರೆ ಇವಾಗ ಸ್ವಲ್ಪ ದಿನದಿಂದ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತಾ ಇರೋದು. ಸೊ ಹಾಗಾಗಿ ಸ್ವಲ್ಪ ದಿನದಿಂದ ನೋಡ್ತಿದ್ದಾಳೆ. ಮಕ್ಳಿಗೂ ಕೂಡ ಸ್ವಲ್ಪ ಟೈಮ್ ಕೊಡಬೇಕಾಗುತ್ತೆ. ಸೊ ಹಾಗಾಗಿ ಈ ರೀತಿ ಅಡುಗೆ ಮಾಡುವಂಥ ಟೈಮಲ್ಲಿ ನಾನು ಅವಳಿಗೆ ಓದ್ಕೊಡೋದಕ್ಕೆ ಅಂತ ಈ ಟೈಮ್ನ ನಾನು ಯೂಸ್ ಮಾಡ್ಕೊತೀನಿ. ಸೊ ಅವಳು ಕೂಡ ಕುತ್ಕೊಂಡು ಕೇಳಿಸ್ಕೊತಾಳೆ, ಹೇಳ್ತಾಳೆ. ಸೊ ಅದಕ್ಕೆ ನಾನು ಈ ಒಂದು ಟೈಮ್ನ ತೊಗೊಂಡಿದ್ದೀನಿ. ಇನ್ನು ಹೊರಗಡೆ ಕೆಲಸ ಎಲ್ಲ ಮಾಡುವಾಗ ಸ್ವಲ್ಪ ಆಟ ಆಡ್ಕೊಳ್ಳಿ ಅಂತ ಫ್ರೀಯಾಗಿ ಬಿಟ್ಬಿಡ್ತೀನಿ. ಮಕ್ಳುಗಳಿಗೂ ಕೂಡ ಯಾವಾಗಲೂ ಓದ್ಕೊಳ್ಳೇಬೇಕು ಅನ್ನೋದನ್ನು ನಾವು ಪ್ರೆಷರ್ ಹಾಕ್ಬಾರ್ದು. ಸೊ ಮಕ್ಕಳು ಮೈಂಡೂ ಕೂಡ ಫ್ರೀ ಆಗಬೇಕು. ಆವಾಗಲೇ ಅವರು ನಾವೇನಾದರೂ ಓದ್ಕೊಟ್ರೆ, ಏನಾದರೂ ಹೇಳ್ಕೊಟ್ರೆ ಒಳ್ಳೆಯದು ಕೆಟ್ಟದ್ದು ಅವ್ರುಗಳ ತಲೆಗೆ ಹೋಗುವಂಥದ್ದು. ಮಕ್ಕಳಿಗೆ ಯಾವುದೇ ವಿಷಯದಲ್ಲಾದ್ರೂ ಕೂಡ ಅಷ್ಟೇ ಒತ್ತಾಯ ಮಾಡೋದಕ್ಕೆ ಹೋಗಬಾರ್ದು. ಸೊ ಹಠ ಮಾಡ್ತಾರೆ, ಅದನ್ನು ಯಾವ ರೀತಿ ಕಂಟ್ರೋಲ್ ಮಾಡಬೇಕು ಅನ್ನೋದು ನಮ್ಗಳಿಗೆ ಗೊತ್ತಿರಬೇಕು. ಇಲ್ಲ ಅಂತಂದರೆ ಅವ್ರು ಹಠ ಮಾಡ್ತಿದ್ದಾರೆ ಅಂತ ಹೊಡೆಯೋದು, ಬೈಯೋದು ಈ ರೀತಿ ಎಲ್ಲ ಮಾಡಿದ್ವಿ ಅಂತ ಅಂದರೆ ಅವ್ರಿಗಿನ್ನ ಅದು ಜಾಸ್ತಿ ಮಾಡಬೇಕು ಅಂತ ಅನಿಸ್ಬಿಡುತ್ತೆ. ಮಕ್ಕಳು ಅಂತ ಅಂದಮೇಲೆ ಆಟ, ಚೇಷ್ಟೆ, ಅಳೋದು, ಬೈಯೋದು ಇದೆಲ್ಲ ಇದ್ದೇ ಇರುತ್ತೆ. ಸೊ ಅದನ್ನೆಲ್ಲ ನಾವು ನಿಭಾಯಿಸ್ಕೋಬೇಕಾಗುತ್ತೆ. ಕೆಲವೊಂದೊಂದು ಟೈಮು ತುಂಬಾ ಕೋಪನ ತರಿಸ್ತಾರೆ. ಸೊ ಆ ಟೈಮಲ್ಲಿ ತುಂಬ ಕೋಪ ಬರ್ಸೋ ಅಂಥ ಟೈಮಲ್ಲಿ ನಾವು ತಾಳ್ಮೆಯಿಂದ ಅವ್ರನ್ನ ನೋಡ್ಕೊಬೇಕು. ಅವ್ರು ಕೋಪ ಮಾಡ್ಕೊತಾರೆ ಅಂತ ನಾವು ಕೋಪ ಮಾಡಿಕೊಂಡ್ರೆ ಅವ್ರಿಗೆ ಇನ್ನೂ ನಮ್ಮಮ್ಮನೇ ಕೋಪ ಮಾಡ್ಕೊಳ್ಳುತ್ತೆ ಅಲ್ವಾ ಅಂತ ಹೇಳಿ ಇನ್ನೂ ಕೋಪನ ಜಾಸ್ತಿ ಮಾಡ್ಕೊತಾರೆ. ಸೊ ನಾವು ತಾಳ್ಮೆಯಿಂದ ಮಕ್ಕಳನ್ನ ನಿಭಾಯಿಸಬೇಕು. ಸೊ ಆವಾಗ ಅವ್ರಿಗೆ ಅರ್ಥ ಆಗುತ್ತೆ, ನಮ್ಮಮ್ಮ ಕೋಪ ಮಾಡ್ಕೊಳ್ಳೋದಿಲ್ಲ, ನಾನು ಯಾಕೆ ಕೋಪ ಮಾಡ್ಕೋಬೇಕು ಅಂತ. ಸೊ ಮಕ್ಕಳಿಗೆ ಮನೆಯೇ ಮೊದಲ ಪಾಠಶಾಲೆ ಅಂತ ಹೇಳ್ತಾರೆ ಹಿಂದಿನಿಂದನೂ. ಸೊ ಅದು ನಿಜ. ಕೆಲವೊಂದೊಂದು ಮಕ್ಕಳಿಗೆ ಹೊರಗಡೆ ಎಲ್ಲ ಓಡಾಡಿ ಮಕ್ಳ ಜೊತೆ ಆಟ ಆಡೋದು ಅದರಿಂದನೂ ಕೆಲವೊಂದೊಂದು ಬರುತ್ತೆ. ಸೊ ಮನೆಯಲ್ಲಿ ನಾವು ಮಕ್ಕಳಿಗೆ ಏನು ಕಲಿಸ್ಬೇಕು ಅದನ್ನು ನಾವು ಕಲಿಸ್ಬೇಕು. ಆ್ಯಂಡ್ ನಾವು ಯಾವ ರೀತಿ ಇರ್ತೀವಿ ಅನ್ನೋದನ್ನು ಕೂಡ ಮಕ್ಕಳು ಅಬ್ಸರ್ವ್ ಮಾಡ್ತಾರೆ. ಸೊ ನಾವು ಒಳ್ಳೆ ರೀತಿಯಲ್ಲಿದ್ವಿ ಅಂತ ಅಂದರೆ ಮಕ್ಕಳು ಕೂಡ ಒಳ್ಳೆ ರೀತಿಯಲ್ಲಿ ಒಳ್ಳೆ ಬುದ್ಧಿಗಳನ್ನ ಕಲಿತಾರೆ. ಅದಕ್ಕೆ ಹೇಳೋದು ಮನೆಯೇ ಮೊದಲ ಪಾಠಶಾಲೆ ಅಂತ. ಇನ್ನು ಹೊರಗಡೆ ಎಲ್ಲ ಹೋಗಿ ಆಟ ಆಡ್ತಾರೆ ಅಂತ ಅಂದರೆ ಅಲ್ಲಿ ಯಾವ ರೀತಿ ಇರುತ್ತೆ ಅನ್ನೋದ್ರ ಮೇಲೆ ಮಕ್ಕಳು ಮೈಂಡ್ಸೆಟ್ಟು ಚೇಂಜ್ ಆಗುತ್ತೆ. ಸೊ ಅವ್ರು ಏನೇ ಚೇಂಜ್ ಆದ್ರೂ ಕೂಡ ನಾವು ಚೇಂಜ್ ಆಗೋದಕ್ಕೆ ಹೋಗಬಾರ್ದು. ಸೊ ಇನ್ನು ಸಾಂಬಾರು, ರೈಸು ಮತ್ತು ಪಲ್ಯ ಎಲ್ಲ ರೆಡಿ ಆಯಿತು. ಸಾಂಬಾರು ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ಮಾಡಿಕೊಂಡ್ರೆ. ಇನ್ನು ಇವತ್ತು ಮನೆಯೆಲ್ಲ ಕ್ಲೀನ್ ಮಾಡಿ ತುಂಬಾ ಟಯರ್ಡ್ ಆಗಿತ್ತು ನನಗೂ ಕೂಡ. ಸೊ ನಮ್ಮನೆಯವ್ರಿಗೆ ಊಟಕ್ಕೆ ಹಾಕ್ಕೊಟ್ಟು ನಾನು ಕೂಡ ಊಟ ಮಾಡಿ ಬೇಗ ಮಲ್ಕೊಳ್ಳೋಣ ಅಂತ ನನ್ನ ಮಗಳಿಗೂ ಕೂಡ ಊಟ ತಿನ್ನಿಸ್ತಾ ಇದ್ದೀನಿ ಜೊತೆಗೇನೆ. ಸೊ ಇನ್ನು ಊಟ ತಿಂತ ತಿಂತ ಏನೋ ಸ್ವಲ್ಪ ಮಾತಾಡಿದ್ರು ನಮ್ಮನೆಯವರು. ನನ್ನ ಮಗಳು ಕ್ಲಾಸ್ ತೊಗೊಂಡಿದ್ದಾಳೆ.
ಅಮ್ಮನು ನೋಡ್ಬೇಡ. ಗೋ ನನ್ನ ಎಷ್ಟೊತ್ತಿಯಲ್ಲಿ ಗೋಡೆ ನೋಡ್ಬೇಡ ನೋಡ್ಬೇಡ ಅಂತ ನೋಡ್ಬಾರ್ದು. ಇಲ್ಲಿ ತಟ್ಟೆ ಐತಲ್ಲ, ಇದು ನೋಡಿ.
ಸೊ ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಒಂದು ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂತ ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟು ನನಗೆ ತುಂಬ ಅಂದರೆ ತುಂಬಾ ಮುಖ್ಯ. ಧನ್ಯವಾದಗಳು.